ಹಲವು ವರ್ಷಗಳ ಬಹುಬೇಡಿಕೆಯಾದ 7 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಗುರುವಾರಪೇಟ ರಸ್ತೆಯನ್ನು ಅಗಲೀಕರಣ ಮಾಡುವ ಕೆಲಸ ಇಂದು ಪೂರ್ಣಗೊಂಡಿದೆ. ಅಂಕಲಿಕೂಟನಿಂದ ಚಿಕ್ಕೋಡಿ ಬಸವ ವೃತ್ತದವರೆಗಿನ ರಸ್ತೆಯನ್ನು ಅಗಲೀಕರಣ ಮಾಡುವ ಕೆಲಸವನ್ನು ಕೈಗೆತ್ತಿಕೊಳ್ಳಲಾಗುವುದು ಮತ್ತು 4 ಕೋಟಿ 84 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಅನುಮೋದಿಸಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರು ಮಾಹಿತಿ ನೀಡಿದ್ದಾರೆ. ಚಿಕ್ಕೋಡಿ ನಗರದ 7 ಕೋಟಿ ರೂಪಾಯಿ ಅನುದಾನದಲ್ಲಿ ಗುರುವಾರಪೇಟೆ ರಸ್ತೆ ಮತ್ತು ಬೀದಿ ದೀಪಗಳ ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಕೆಲವು ವರ್ಷಗಳ ಹಿಂದೆ ಚಿಕ್ಕೋಡಿಯ ಜನರ ಬೇಡಿಕೆಯಂತೆ ಗುರುವಾರಪೇಟೆ ರಸ್ತೆ ಅಗಲೀಕರಣ ಮತ್ತು ಭೂಗತ ವಿದ್ಯುತ್ ತಂತಿಗಳನ್ನು ಅಳವಡಿಸುವ ಕೆಲಸವನ್ನು ನಾವು ಪೂರ್ಣಗೊಳಿಸಿದ್ದೇವೆ. ಎಲ್ಲ ವ್ಯಾಪಾರಿಗಳು ಮತ್ತು ಜನರಿಗೆ ಪರಿಹಾರವನ್ನು ಸಹ ನಾವು ಒದಗಿಸಿದ್ದೇವೆ. ಅದಾದ ನಂತರ ಬಸವ ವೃತ್ತದಿಂದ ಅಂಕಲಿಕೂಟದವರೆಗೆ ರಸ್ತೆ ಅಗಲೀಕರಣ ಕಾಮಗಾರಿಯನ್ನು ಕೈಗೊಳ್ಳಲಾಗುವುದು. ಇಲ್ಲಿ ವಾಹನ ಸಂಚಾರ ಹೆಚ್ಚಾಗಿದ್ದು, ಈ ರಸ್ತೆಯಲ್ಲಿ ಮನೆ ಮತ್ತು ಅಂಗಡಿಗಳನ್ನು ನಿರ್ಮಿಸಲಿರುವ ನಾಗರಿಕರಿಗೆ ಪರಿಹಾರ ನೀಡಲು 4 ಕೋಟಿ 84 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಅಗತ್ಯ ಬಿದ್ದರೆ ಗಣೇಶ್ ಹುಕ್ಕೇರಿ ಅವರ 50 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಖರ್ಚು ಮಾಡಲಾಗುವುದು. ಎಲ್ಲ ನಾಗರಿಕರು, ವ್ಯಾಪಾರಿಗಳು ಮತ್ತು ಸದಸ್ಯರು ಸಹಕರಿಸುವಂತೆ ಕೋರಲಾಗಿದೆ. ಈ ಸಂದರ್ಭದಲ್ಲಿ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಈ ರಸ್ತೆಯನ್ನು ಅಗಲೀಕರಣಗೊಳಿಸಿ 7 ಕೋಟಿ ರೂಪಾಯಿ ಅನುದಾನದಲ್ಲಿ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಇದರಿಂದ ಈ ಗುರುವಾರ ಪೇಟೆಯಲ್ಲಿ ವ್ಯಾಪಾರಿಗಳ ವ್ಯವಹಾರ ಹೆಚ್ಚುತ್ತದೆ ಮತ್ತು ವ್ಯಾಪಾರಿಗಳು ಹಾಗೂ ಗ್ರಾಹಕರಿಗೆ ಅನುಕೂಲವಾಗಲಿದೆ ಎಂದರು. ಹೊಸ ಅಂಕಲಿಕೂಟ್ನಿಂದ ಬಸವ ವೃತ್ತದ ರಸ್ತೆಯ ಅಗಲೀಕರಣಕ್ಕೆ ಸಹಕರಿಸಬೇಕು. ಡಿಸೆಂಬರ್ 31ರೊಳಗೆ ಚಿಕ್ಕೋಡಿ ಜಿಲ್ಲೆಯಾಗಬೇಕು. ಆ ಉದ್ದೇಶಕ್ಕಾಗಿ ಎಲ್ಲ ಮೂಲಭೂತ ಸೌಲಭ್ಯಗಳು ಮತ್ತು ಕಚೇರಿಗಳನ್ನು ತರಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್, ಸಾಬಿರ್ ಜಮಾದಾರ್, ಅನಿಲ್ ಮಾನೆ, ರಮಾ ಮಾನೆ, ಮಾಜಿ ಪುರಸಭೆ ಉಪಾಧ್ಯಕ್ಷರಾದ ಸಂಜಯ್ ಕವಡ್ಗಿಮಠ್, ಸಂತೋಷ್ ಜುಗುಳೆ, ಸಂತೋಷ್ ಟವಳೆ, ವರ್ಧಮಾನ್ ಸದಲ್ಗೆ, ಬಾಬು ಮಿರ್ಜೆ, ಸುಭಾಷ್ ಕವ್ಲಾಪುರೆ, ರವೀಂದ್ರ ಹಂಪನ್ನವರ್, ರವಿ ಹಂಪನ್ನವರ್, ಮುಖ್ಯಾಧಿಕಾರಿ ಜಗದೀಶ್ ಈಟಿ, ಅಶೋಕ್ ಹಂಪನ್ನವರ್, ಪ್ರಕಾಶ್ ವಂಟಮುತೆ, ರವಿ ಮಾಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ರಸ್ತೆ ಅಗಲೀಕರಣ ಹಾಗೂ ವಿದ್ಯುತ್ ಕಂಬದ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮ ಪಾಲ್ಗೊಂಡಿರ್ತಕ್ಕಂತಹ ಹಿರಿಯರು, ವಿಧಾನ ಪರಿಷತ್ ಸದಸ್ಯರು, ದೆಹಲಿಯ ವಿಶೇಷ ಪ್ರತಿನಿಧಿಯಾದ ಪ್ರಕಾಶ್ ಹುಕ್ಕೇರಿ ಅವರಲ್ಲಿ ಶರಣಾರ್ಥಿ ಸಲ್ಲಿಸಿ, ಶಾಸಕರಾದ ಗಣೇಶ್ ಹುಕ್ಕೇರಿ ಅವರಲ್ಲಿ, ಪುರಸಭೆಯ ಸದಸ್ಯರಲ್ಲಿ, ನಮ್ಮ ಗುರುವಾರಪೇಟ್ ಮತ್ತು ಗಣಪತಿ ಪೇಟದ ಎಲ್ಲ ವ್ಯಾಪಾರಸ್ಥರಲ್ಲಿ, ತಮ್ಮೆಲ್ಲರಲ್ಲಿ ಶರಣ ಶರಣಾರ್ಥಿಗಳು.
ಇದು ಬಹಳಷ್ಟು ವರ್ಷಗಳ ಹಿಂದಿನಿಂದ ಬಂದಿರತಕ್ಕಂಥದ್ದು. ಇದೀಗ ರಸ್ತೆ ಅಗಲೀಕರಣ ಆಗಿ, ಡಾಂಬರೀಕರಣ ಆಗಿ ಮತ್ತು ಒಳಚರಂಡಿ ಗಟಾರ ವ್ಯವಸ್ಥೆ ಮತ್ತು ಕಂಬಗಳ ಅಂಡರ್ಗ್ರೌಂಡ್ ಕೇಬಲ್ಗಳನ್ನು ಹಾಕುವ ಮೂಲಕವಾಗಿ, ಯಾಕಂದ್ರೆ ಇನ್ನು ಮುಂದೆ 2-3 ಅಂತಸ್ತು ಬಿಲ್ಡಿಂಗ್ ಆಗುವೆಲ್ಲ, 3 ಅಂತಸ್ತು 4 ಅಂತಸ್ತು ಕಟ್ಟೋರೆಲ್ಲ ವ್ಯಾಪಾರಿಗಳು, ಈ ವಿದ್ಯುತ್ ಕಂಬದ ತಂತಿಯಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಪ್ರಕಾಶ್ ಹುಕ್ಕೇರಿ ಅವರು ಅಂಡರ್ಗ್ರೌಂಡ್ ಕೇಬಲ್ ಹಾಕಿ ಒಂದು ದೀಪಕ ಸ್ತಂಭಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಬಹಳ ಸಂತೋಷ. ಇದರ ಉಪಯೋಗವನ್ನ, ಸದುಪಯೋಗವನ್ನು ನಾವೆಲ್ಲ ವ್ಯಾಪಾರಸ್ಥರು, ನಾವೆಲ್ಲ ಈ ಗಣಪತಿ ಪೇಟದವರು, ಗುರುವಾರ ಪೇಟದವರು ಮಾಡ್ಕೋಬೇಕು ಅಂತಕ್ಕಂಥ ಮಾತು ಹೇಳ್ತಾ, ಈಗ ಮತ್ತೊಂದು 4 ಕೋಟಿ 80 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು ಅಂಕಲಿಕೂಟದಿಂದ ಬಸವ ಸರ್ಕಲ್ ತನಕ. ಅವರನ್ನು ಎಲ್ಲ ವ್ಯಾಪಾರಸ್ಥರನ್ನ, ಅಲ್ಲೇ ಮನೆಗಳಿರ್ತಕ್ಕಂಥವ್ರನ್ನ, ನಾಗರಿಕರನ್ನ ಇಲ್ಲಿ ಮತ್ತೆ ಮಠಕ್ಕೆ ಕರೆಸಂತ ಹೇಳ್ಯಾರ. ಅವ್ರು ಬರ್ಬೇಕು. ಅಲ್ಲಿ ಬಹಳ ಸಮಯ ಕಬ್ಬು ಫ್ಯಾಕ್ಟ್ರಿ ಶುರು ಆದ ಅಂತ ಕೂಡಲೇ ಶುರು ಆಗ್ತದೆ ಎಲ್ಲ. ಸಾಲಿ ಹುಡುಗರಿಗೆ ಅಡಚಣೆ, ಆಮೇಲೆ ರೋಗಿಗಳಿಗೆ ಅಡಚಣೆ. ಯಾಕಂದ್ರೆ ಬಹಳಷ್ಟು ಆಂಬುಲೆನ್ಸ್ಗಳು ನಿಂತಿರ್ತಾವ, ನಿಲ್ಲಬಾರ್ದು ಕರೆ ಅವ್ರು ನಿಲ್ತಾವೆ, ಏನ್ ಮಾಡೋದು? ಅನಿವಾರ್ಯ, ಬೇರೆ ಜಾಗನೇ ಇಲ್ಲ. ಅದಕ್ಕಾಗಿ ಇದಕ್ಕೂ ಕೂಡ ನಾವೆಲ್ಲ ಭಟ್ರು ಮತ್ತೆ ಅಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ ಮತ್ತು ಮನೆ ಇರ್ತಕ್ಕಂಥ ನಾಗರಿಕರಿಗೆ ಮನವರಿಕೆ ಮಾಡಿಕೊಟ್ಟು ಅದು ಕೂಡ ಅಗಲೀಕರಣ ಆದ್ರೆ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ದೀಪಾವಳಿಯ ಸಂದರ್ಭದಲ್ಲಿ ಇನ್ನೊಂದು ತಿಂಗಳ ನವೆಂಬರ್ ಡಿಸೆಂಬರ್ದಲ್ಲಿ ಜಿಲ್ಲಾ ಆಗ್ತದೆ, ಚಿಕ್ಕೋಡಿ ಜಿಲ್ಲಾ ಆಗ್ತದೆ. ಜಿಲ್ಲಾ ಆಗೋ ಸಂಬಂಧ ಗುದ್ದಾಡ್ತಾರೆ, ಜಿಲ್ಲಾ ಮಾಡ್ಬೇಕ್ರಿ, ಜಿಲ್ಲಾ ಆಗ್ಬೇಕು. ಅದಕ್ಕಾಗಿ ಡಿಸೆಂಬರ್ದ ಒಳಗೆ ಜಿಲ್ಲಾ ಆಗ್ತದೆ. ಅದಕ್ಕಾಗಿ ಜಿಲ್ಲಾಕ್ಕೆ ಏನ್ ಬೇಕು ಎಲ್ಲ ಅನುಕೂಲತೆಗಳನ್ನ ಈಗಾಗಲೇ ಪ್ರಕಾಶ್ ಹುಕ್ಕೇರಿ ಅವರು ಮಾಡಿದ. ಯಾಕಂದ್ರೆ ಇವತ್ತು ಅನೇಕ ಆಫೀಸ್ಗಳು ಬಂದಿದ್ದಾವೆ, ಆಮೇಲೆ ನಮ್ಮ ಜಿಲ್ಲಾ ನ್ಯಾಯಾಲಯ ಬಂದಿರತಕ್ಕಂಥದ್ದು, ಜಿಲ್ಲಾ ಆಸ್ಪತ್ರೆ ಮತ್ತು ಅನೇಕ ಈಗಾಗಲೇ ಏನು ಸವಲತ್ತುಗಳು ಬೇಕು ಜಿಲ್ಲೆಗೆ ತಂದಿದ್ದಾರೆ. ಅದಕ್ಕಾಗಿ ಇನ್ನು ಇದೊಂದು ಅಂಕಲಿಕೂಟ ತನಕ, ಹೊಸ ಸರ್ಕಾರ ಅಂಕಲಿಕೂಟ ತನಕ ಅಗಲೀಕರಣ ಆದ್ರೆ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮ್ಮ ಗಣೇಶ್ ಹುಕ್ಕೇರಿ ಅವರು DCC ಬ್ಯಾಂಕಿಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ, ಮುಂಬರುವ ದಿನದಲ್ಲಿ ಜನಸೇವೆ, ಜನಾರ್ದನ ಸೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ದೇವರ ಸೇವೆ, ಆ ಕೆಲಸವನ್ನ ಇವರು ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ಗಣೇಶ್ ಹುಕ್ಕೇರಿ ಅವರು ಮಾಡಬೇಕು. ಅದಕ್ಕಾಗಿ ಈ ಒಂದು ಎಲ್ಲ ಕಾರ್ಯ ದೀಪಾವಳಿ ಹಬ್ಬದಲ್ಲಿ ಇರೋದ್ರಿಂದ ತಾವೆಲ್ಲ ದೀಪಾವಳಿ ಪೂಜೆ, ಇವತ್ತು ಅಮಾವಾಸ್ಯೆ ಪೂಜಾ ಎಲ್ಲ ಅಂಗಡಿಯೊಳಗೆ ಆಗ್ತಕ್ಕಂಥದ್ದು, ಅದನ್ನೆಲ್ಲ ಮುಂದಿನ ದಿನದಲ್ಲಿ ನಾಳೆ ಇವತ್ತು ಪೂಜೆ ಮಾಡುವಂತಕ್ಕಂಥವ್ರು ಕೂಡ ಆಗಮಿಸಿದ್ರೆ ಬಹಳ ಸಂತೋಷ. ನಿಮಗೆಲ್ಲ ದೀಪಾವಳಿ ಶುಭಾಶಯ ಹೇಳ್ತಾ ಎರಡು ಮಾತುಗಳು.
ಅಕ್ಕ ತಂಗಿಯರೇ, ವಿಶೇಷವಾಗಿ ಗಣೇಶ್ ಹುಕ್ಕೇರಿ ಅವರು ಈಗಾಗಲೇ ಮಾತಾಡಿದ್ದಾರೆ. ಸುಮಾರು 7 ಕೋಟಿ ರೂಪಾಯಿ ಖರ್ಚು ಮಾಡಿ ಬಹಳ ವರ್ಷಗಳಿಂದ ಒಂದು ಬೇಡಿಕೆ ಇತ್ತು, ರಸ್ತೆ ಅಗಲೀಕರಣ ಮಾಡಬೇಕಂತೇಳಿ. ಅದು ಇವತ್ತು ಶ್ರೀಗಳ ಅಮೃತ ಹಸ್ತದಿಂದ ಅದಕ್ಕೆ ಚಾಲನೆ ಯಾರು ಕೊಟ್ರಪ್ಪ ಅಂದ್ರೆ ಸಂಪಾದನಾ ಶ್ರೀಗಳ ಚಾಲನೆ ಕೊಟ್ಟೋದ್ರಿಂದ ಇವತ್ತು ಸುಮಾರು 7 ಕೋಟಿ ರೂಪಾಯಿದಾಗ ಯಾವುದೇ ಆತಂಕ ಬರದ ರಸ್ತೆ ಅಗಲೀಕರಣ ಮತ್ತು ವಿದ್ಯುತ್ಕರಣ ಇವತ್ತು ನಾವು ಪೂರೈಸಿದ್ದೀವಿ. ಕಾರ್ಯಕ್ರಮ ಮಾಡಬೇಕಾಗಿತ್ತು, ಆದ್ರೆ ಎಲ್ಲರೂ ಬಂದೇನಂದ್ರು ನವೆಂಬರ್ ತಿಂಗಳ ಕಾರ್ಯಕ್ರಮ ಮಾಡ್ರಿ ಅಂತಂದ್ರು. ಆದ್ರೆ ದೀಪಾವಳಿ ಐತಿ, ಎಲ್ಲರಿಗೂ ಗೊತ್ತಾಗಲಿ ಚಿಕ್ಕೋಡಿ ಗುರುವಾರ ಪೇಟೆ ಹೆಂಗಾಗೈತಿ ಅನ್ನೋದ ಒಂದು ಅವ್ರಿಗೆ ಕಲ್ಪನೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇನ್ನೊಂದು ಮಾತು ಹೇಳ್ತೇನೆ ಕಡೆಯಿಂದ, ಅಂಕಲಿಕುಟದಿಂದ ಬಸವ ಸರ್ಕಲ್ ತನಕ 4 ಕೋಟಿ 84 ಲಕ್ಷ ರೂಪಾಯಿ ಮಂಜೂರಾಗಿದೆ. ಎಷ್ಟ? 4 ಕೋಟಿ 84 ಲಕ್ಷ ರೂಪಾಯಿ ಮಂಜೂರಾಗಿದೆ. ಬಸವ ಸರ್ಕಲ್ದಾಗ ವಿದ್ಯುತ್ಕರಣ ಮಾಡೋದು, ಅಭಿವೃದ್ಧಿ ಮಾಡೋದು. ಮುಂದಿನ ಇವತ್ತ ನಾನು ಸೂಚನೆಯನ್ನು ಕೊಡ್ತೇನೆ, ಅಂಕಲಿಕುಟದಿಂದ ಬಸವ ಸರ್ಕಲ್ ತನಕ ಅಗಲೀಕರಣ ಮಾಡಾಕ ನಾಳಿಂದ ಅದು ಸರ್ವೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಮತ್ತು ಎಲ್ಲರೂ ಸಹಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಸಹಕಾರ ಮಾಡಕ್ಕೆ ಅವ್ರಿಗೆ ಹಚ್ಚೋಣ, ಅದ್ರಾಗ ಏನಿಲ್ಲ. ಯಾಕಂದ್ರೆ ಅಂಕಲಿಕುಟದಿಂದ ಜರ ಬಸವ ಸರ್ಕಲ್ ಗಾಡಿ ಬರ್ಬೇಕಾದ್ರೆ ಹೆವಿ ಟ್ರಾಫಿಕ್ ಐತಿ. 5 ಮಿನಿಟ 5 ಮಿನಿಟ ನಿಲ್ಕೋತ ನಿಲ್ಕೋತ ಗಾಡಿಗಳು ಹೋಗ್ತಾವು. ಒಂದ್ ವೇಳೆ ಯಾವ್ದೋ ಪೇಷಂಟ್ ಒಯ್ಬೇಕಾದ್ರೆ ದಾರಿ ಸಿಗುದು. ಆ ಒಂದು ಉದ್ದೇಶದಿಂದ ಇದೊಂದು ಮಾಡಿದೀವಿ. ಎರಡನೇದು ಚಿಕ್ಕೋಡಿ ಪಟ್ಟಣದಾಗ ಅಂಕಲಿಕುಟದಿಂದ ಎಲ್ಲಿ ತನಕ, ಬಸವ ಸರ್ಕಲ್ ತನಕ ಅಥವಾ ಕೋರ್ಟ್ ತನಕ ಅಂತ ತಿಳ್ಕೊಳ್ರಿ, ಅಥವಾ ಚೆನ್ನೈನ ದಡ್ಡಿ ತನಕ ಮತ್ತೆ ಅಗಲೀಕರಣ ಮಾಡ್ತೀವಿ. ಇವತ್ತು ನಾ ಗುರುಗಳಿಗೆ ವಿನಂತಿ ಮಾಡ್ಕೋತೀನಿ, ನಾಳೆಯಿಂದ ದೀಪಾವಳಿ ಆದ ನಂತರ ನೀವು ವ್ಯಾಪಾರಸ್ಥರನ್ನ ಕರೆಸ್ರಿ ಮತ್ತು ಅವ್ರಿಗೆ ನೀವು ಹೇಳ್ರಿ. ಅವ್ರಿಗೂ ಕೂಡ ಈಗ ಹೆಂಗೆ 7 ಕೋಟಿ ಕೊಟ್ಟಿದ್ದೀವಿ, ಅವ್ರಿಗೂ ಕೂಡ 4 ಕೋಟಿ 84 ಲಕ್ಷ ರೂಪಾಯಿ ಮಂಜೂರಾಗೈತಿ. ಇಲ್ಲೇ ಐತಿ, 4 ಕೋಟಿ 84 ಲಕ್ಷ ರೂಪಾಯಿ ಮಂಜೂರಾಗೈತಿ. ಕಡಿಮೆ ಬಿದ್ರೆ ಗಣೇಶ್ ಹುಕ್ಕೇರಿ ಅವ್ರಿಗೆ 50 ಕೋಟಿ ರೂಪಾಯಿ ಬಂದೈತಿ. ಎಟ್ಟ? 50 ಕೋಟಿ ರೂಪಾಯಿ ಬಂದೈತಿ. ಇನ್ನೂ ತನಕ ನಾವು ಖರ್ಚು ಮಾಡಿಲ್ಲ. ಮೊದಲೇ ಪ್ರಾತಿನಿಧ್ಯ ಚಿಕ್ಕೋಡಿ ಪಟ್ಟಣಕ್ಕೆ ಕೊಡ್ತೇವೆ. ಆ ದೃಷ್ಟಿಯಿಂದ ನಾನು ಈಗ ಹೇಳ್ತೀನಿ, ಮತ್ತೆ ಕಡಿಮೆ ಬಿದ್ರೆ 50 ಕೋಟಿ ಇನ್ನ ದುಡ್ಡನ್ನು ಅಲ್ಲಿ ಹಾಕ್ತೀವಿ.
ಮತ್ತೆ 25 ಕೋಟಿ ರೂಪಾಯಿ ತಗೋರಿ. ಮತ್ತೆ ಕಡಿಮೆ ಇದ್ರೆ 25 ಕೋಟಿ ಕೊಡ್ರಿ.
ಅದಕ್ಕ ತಾವೆಲ್ಲರೂ ಇವತ್ತ ಸಣ್ಣ ಕಾರ್ಯಕ್ರಮ ಇದನ್ನು ಮಾಡಬೇಕಂತ ನಾವು ಮೊದಲು ವಿಚಾರ ಮಾಡಿದ್ದಿಲ್ಲ. ಆದ್ರೆ ಇವತ್ತು ದೀಪಾವಳಿ ಇರೋದ್ರಿಂದ ಒಂದು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕಂತ ತಿಳ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ದೀಪಾವಳಿ ನಿಮಿತ್ತವಾಗಿ ಶುಭ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದು ವಿಶೇಷ ಅನುದಾನದಲ್ಲಿ ನಮ್ಮ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಈ ರೋಡ್ ಅಗಲೀಕರಣ ಮತ್ತು ದೀಪ ಹಾಗೂ ಚರಂಡಿಗೆ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತ ಈ ಕಾಮಗಾರಿಗೆ ನಾವು ಚಾಲು ಮಾಡಿ ಇವತ್ತ ದೀಪಾವಳಿ ನಿಮಿತ್ತವಾಗಿ ದೀಪವನ್ನು ಹಚ್ಚುವಂತ ಕಾರ್ಯಕ್ರಮವನ್ನು ಮಾಡಿದರು. ನಿಜವಾಗೂ ಬಹಳ ವರ್ಷದಿಂದ ಈ ಭಾಗದಲ್ಲಿ ಇವತ್ತ ಸಾಕಷ್ಟು ಜನರು ವ್ಯಾಪಾರಸ್ಥರು ಬಹಳ ಬೇಡಿಕೆ ಇತ್ತು. ಯಾಕಂದ್ರೆ ನಾವು ನೋಡಕತ್ತೀವಿ ಇವತ್ತಿನ ದಿನಮಾನದಲ್ಲಿ ಆನ್ಲೈನ್ ಮುಖಾಂತರ ಯಾವ ರೀತಿ ಇವತ್ತು ಶಾಪಿಂಗ್ ಆಗಕತ್ತವು, ಇವತ್ತ ನೇರವಾಗಿ ಡಿ ಮಾರ್ಟ್ ಆಗಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಇಲ್ಲಿ ಇವತ್ತ ಶಾಪಿಂಗ್ ಕಾಂಪ್ಲೆಕ್ಸ್ ಬರೋದ್ರಿಂದ ವ್ಯಾಪಾರ ತೊಂದರೆ ಆಗಬಾರ್ದಂತ ಇವತ್ತ ರೋಡ್ ಅಗಲೀಕರಣ ಮಾಡಿ ನಿಜವಾಗೂ ಇವತ್ತ ಸಾಕಷ್ಟು ಕುಟುಂಬದವ್ರಗ ಒಂದ ಅವಕಾಶ ಮಾಡಿಕೊಟ್ಟಿರಂತ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಗೆ ನಿಮ್ಮೆಲ್ಲರೂ ಪರವಾಗಿ ನಿಜವಾಗೂ ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬರೀ ಎಷ್ಟೇ ಇಲ್ಲ, ಈ ಭಾಗದಲ್ಲಿ ನೀರಾವರಿ ಆಗಲಿ, ರೈತರಾಗ್ಲಿ, ರೋಡ್ ಆಗಲಿ, ವಿಶೇಷವಾಗಿ ಮುಂದಿನ ದಿನಮಾನದಲ್ಲಿ ಕೂಡ ಅವರು ಕೂಡ ಅವರ ಮಾತಲ್ಲಿ ಹೇಳ್ತಾರೋ ಚಿಕ್ಕೋಡಿ ಏನು ಕೊಡುಗೆ ಐತಿ ಮತ್ತೆ ಏನ್ ಮಾಡ್ತಾರೋ ಪ್ರಕಾಶಣ್ಣ ಹುಕ್ಕೇರಿ ಅವ್ರು ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಸಾಕಷ್ಟು ಪೂಜೆ ಇದ್ರು ಕೂಡ ತಾವೆಲ್ಲರೂ ಇಲ್ಲಿ ಉಪಸ್ಥಿತಿದ್ದ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ ನಾಡು ಎಕ್ಸಂಬದಲ್ಲಿ ಪ್ರತಿಯೊಬ್ಬರಿಗೆ ಈಗಾಗಲೇ ಆಮಂತ್ರಣವನ್ನು ಕೊಡ್ತೀವಿ. ಫರಾಳ ವ್ಯವಸ್ಥೆ ಕೂಡ ನಮ್ಮ ಯಕ್ಸಂಬಾ ಗ್ರಾಮದಲ್ಲಿ ಐತಿ. ತಾವೆಲ್ಲರೂ ಬಂದ ದೀಪಾವಳಿ ಹಬ್ಬ ಎಲ್ಲಾ ಸಮಾಜದವರು ಬಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆಗೆ ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ನಿಮ್ ಕೈ ಮುಗಿದ ನಾ ಪ್ರಾರ್ಥನೆ ಮಾಡ್ತೀನಿ.